ಚಾಮರಾಜ್ ಚಾಮರಾಜನಗರದ ಎಲ್ಲ ಕನ್ನಡ ಅಭಿಮಾನಿಗಳಿಗೆ ನಮಸ್ಕಾರ ಮೊದಲೇದಾಗಿ ಹಾಡು ಇಷ್ಟ ಆಯ್ತಾ ಅಲ್ಲ ನಿಮ್ಮನೆಲ್ಲ ನೋಡಿದ್ರೆ ನಿಜವಾಗ್ಲೂ ನಂಗೆ ಮಾತೇ ಬರ್ತಾ ಇಲ್ಲಪ್ಪ ನಿಜವಾಗ್ಲೂ ಮಾತು ಏನ್ ಹೇಳ್ದಂಗೆ ಅಂತಾನೆ ಇಷ್ಟು ವರ್ಷ ಏನ್ ಮಾಡ್ಲಿ ನಾನು ಐವತ್ತು ವರ್ಷ ಐವತ್ ವರ್ಷ ಇಂದ ನಮ್ಮ ಮನೆಯವ್ರ ಪ್ರತಿಯೊಬ್ರು ನೀವು ಬೆಳೆಸಿದೀರ ಹರಿಸಿದೀರ ಆಶೀರ್ವಾದ ಮಾಡಿದೀರ ಚಾಮರಾಜನಗರ ಅಂದ್ರೆ ನಮ್ ಕುಟುಂಬ ಕಲಾಕ್ಷೇತ್ರ ಬಂದಿದ್ದ ಸ್ಥಳನೇ ಇಲ್ಲಿ ಇಲ್ಲಿಂದ ಶುರುವಾಗಿದ್ದು ನನಗೂ ಅದೇ ಆಸೆ ನನ್ನ ಮೊದಲನೇ ಹೆಜ್ಜೆ ಇಲ್ಲಿಂದ ನಿಮ್ಮೆಲ್ಲರ ಮುಖಾಂತರ ಶುರು ಆಗ್ಬೇಕಾಗಿತ್ತು ಅಂತಾನೆ ನನ್ನ ಆಸೆ ಈ ಸಿನಿಮಾಗೋಸ್ಕರ ನನ್ನ ಏನ್ ಆದಷ್ಟು ನಾನು ಮಾಡಿದ್ದೀನಿ ಏನೋ ಒಂದು ಸಣ್ಣ ಪುಟ್ಟ ತಪ್ಪಾಗಿರ್ಬೋದು ದಯವಿಟ್ಟು ಕ್ಷಮಿಸಿ ಈಗ್ಲೇ ಹೇಳ್ಬಿಟ್ಟಿದ್ದೀನಿ ಖಂಡಿತ ನೀವ್ ಏನೇ ತಪ್ಪಿದ್ರು ಅದನ್ನ ಸರಿಪಡಿಸ್ಕೊಂಡು ಮುಂದಿನ ಸಿನಿಮಾ ಆಗ್ಲಿ ನೆಸ್ ಸಿನಿಮಾ ಆಗ್ಲಿ ನಾನ್ ಕಷ್ಟ ಪಡ್ತಾನೆ ಇರ್ತೀನಿ ಇಷ್ಟೆಲ್ಲ ನೀವು ಪ್ರೀತಿ ಕೊಟ್ಟಿದ್ದೀರಲ್ಲ ಈ ಪ್ರೀತಿಗೆ ಎಷ್ಟು ನಾನು ಮಾತಲ್ಲಿ ಹೇಳಿದ್ರೆ ಮಾತಲ್ಲಿ ಹೇಳಕ್ಕೆ ಆಗಲ್ಲ ನನ್ನ ಇಡೀ ಜೀವನ ನನ್ನ ಇಡೀ ಜೀವನ ನಿಮ್ ಪ್ರೀತಿಗೋಸ್ಕರ ನಿಮ್ ಆಶೀರ್ವಾದಗೋಸ್ಕರ ನಾನು ಕಷ್ಟ ಪಡ್ತೀನಿ ನಾನು ನಿಮ್ಮ ಜೊತೆ ನಿಲ್ತೀನಿ ನನ್ನ ಜೊತೆ ನೀವು ನಿಲ್ತೀನಿ ನಾನು ಯಾವಾಗ್ಲೂ ಅನ್ಕೊಂತೀನಿ ನಮ್ ತಾತ ನಮ್ಮ ಅಜ್ಜಿ ನಮ್ ಚಿಕ್ಕಪ್ಪ ನೆನ್ಸ್ಕೊಂತ ಇರ್ತೀನಿ ಯಾವಾಗಲೂ ಯಾವಾಗ್ಲೂ ನಾನು ಪ್ರತಿ ದಿವಸ ನೆನ್ಪಾಗುತ್ತೆ ಅವರು ಯಾಕೆ ಹೇಳಿ ಪ್ರತಿ ದಿವಸ ನಿಮ್ಗ ಮುಖ ನೋಡ್ತೀರಲ್ಲ ನಾನು ಇಲ್ಲೇ ಇರ್ತಾರ ಅವ್ರು ನಮ್ ತಾತ ನಮ್ ಚಿಕ್ಕಪ್ಪ ಆಗ್ಲಿ ಮನೆ ಪ್ರತಿ ಕುಟುಂಬದವ್ ನಾನು ನೋಡೋದೇ ಇಲ್ಲಿ ಇನ್ನು ಸಿನಿಮಾ ಹತ್ರ ಬರ್ತಾ ಇದೆ ಹೃದಯ ಹೊಡ್ಕೊಳ್ತಲ್ಲ ಹೊರ್ಥ ಬಂತ ಅಪ್ಪು ಅಪ್ಪು ಅಂತ ಏನ್ ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ನಿಮ್ಮ ಪ್ರೀತಿ ಇರಲಿ ನನ್ನನ್ನ ಈ ಊರಿನ ಮಗ ಅಂತ ಅಡ್ಕೊಳ್ಳಿ ಏನೇ ಇದ್ರು ನಮ್ಮ ಮನೆಯವ್ರು ಏನೇ ಇದ್ರು ಅದ್ ನಿಮ್ ಇದೆಲ್ಲ ಅಂತ ನಿನ್ಕಂಗ ಹಾಕಿದ್ದಾರೆ ನೀವ್ ಹೆಂಗ್ ನಡ್ಸ್ಕೊಂಡು ಹೋಗ್ತೀರ ಹಂಗೆ ಅಷ್ಟೇ ಸಿನಿಮಾ ಬಂದ ಎಲ್ರು ಸಿನಿಮಾ ನೋಡಿ ನಿಮ್ ಆಶೀರ್ವಾದ ನನ್ ಮೇಲೆ ನಮ್ ಇಡೀ ತಂಡದ ಮೇಲೆ ಎಲ್ರ ಮೇಲೆ ಇರ್ಲಿ ಕನ್ನಡ ಸಿನಿಮಾ ನೋಡಿ ಸಿನಿಮಾ ಕನ್ನಡದವ್ರ ಪ್ರತಿಯೊಬ್ರು ಹರಿಸಿ ಎಲ್ಲಾರು ಲಗ್ನ ಇರಿ ಅಂತ ನಾನು ಕೇಳ್ಕೊಂತೀನಿ Þannig að það er gætið.